Hi, hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಚೆನ್ನಾಗಿದ್ದೀವಿ. ಸೊ ಇವತ್ತು ಸ್ಪೆಷಲ್ ದಿನ ಅಂತಲೇ ಹೇಳ್ಬೋದು. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ಹಾಗೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಬರ್ತಾ ಗೊತ್ತಾಗುತ್ತೆ. ಸೊ ಇವತ್ತು ಏನಪ್ಪ ಅಂತಂದರೆ, ನಾನು ನಿನ್ನೆನೇ ಅಮ್ಮ ನಮಗೆ ಸುಮ್ಮನೆ ಸರ್ಪ್ರೈಸಾಗಿ, ನಾನು ಊರಲ್ಲಿ ಜಾತ್ರೆ ಇದೆ, ಸೊ ಹಾಗಾಗಿ ಕರ್ಕೊಂಡು ಹೋಗಲಿಕ್ಕೆ ಇಲ್ಲಿಗೆ ಬರ್ತಾ ಇದ್ದಾರೆ. ಸೊ ನನಗೆ ಗೊತ್ತಿರಲಿಲ್ಲ ಅವ್ರು ಬರ್ತಾ ಇರೋದು. ಆಮೇಲೆ ಫುಲ್ ಬಸ್ ಹತ್ತಿ ಆಮೇಲೆ ಒಂದು ರಾತ್ರಿ ನನಗೆ ಗೊತ್ತಾಯಿತು. ಸೌಂಡೆಲ್ಲ ಬಸ್ಸಲ್ಲಿ ಬರೋದು ಸೌಂಡೆಲ್ಲ ನೋಡಿ ಗೊತ್ತಾಯಿತು ನನಗೆ, ನೀವು ಬರ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ ಹೌದು ಬರ್ತಾ ಇದ್ದೀವಿ ಅಂತ. ಸೊ ಆವಾಗ ನಾನು ನಿನ್ನೆ ರಾತ್ರಿ ಅಕ್ಕಿ ಎಲ್ಲ ನೆನೆ ಹಾಕಿ ಮಲಗಿದ್ದೆ. ಅವ್ರಿಗೆ ನೀರು ದೋಸೆ ಅಂದರೆ ತುಂಬಾ ಇಷ್ಟ. ಸೊ ಅವರು ಪುತ್ತೂರು, ನಾವು ಪುತ್ತೂರಲ್ಲಿರುವಾಗ ಎಲ್ಲರೂ ಅಲ್ಲಿ ನೀರು ದೋಸೆ ತಿಂದು ತಿಂದು ಅಭ್ಯಾಸ ಆಗಿತ್ತು. ಸೊ ಮತ್ತೆ ವಾಪಸ್ ಊರಿಗೆ ಹೋಗಿ ಅಲ್ಲಿ ಅವಾಗ ತಿಂದವರೇ ವಾಪಸ್ ತಿನ್ನಲೇ ಇಲ್ಲ ಅವರು. ಸೊ ಅದಕ್ಕೋಸ್ಕರ ಇವತ್ತು ಅವರು ಬಂದಮೇಲೆ ಮಾಡಿಕೊಡೋಣ ಅಂತ ಅಂದ್ಕೊಂಡು ನಿನ್ನೆನೇ ಅದು ನೆನೆ ಹಾಕಿ ಮಲಗಿದ್ದೆ. ಸೊ ಈಗ ಅದನ್ನು ಗ್ರೈಂಡ್ ಮಾಡಬೇಕು. ಮೊನ್ನೆ ಏನಾಯ್ತಂದರೆ, ಈಗ 2 ದಿನ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಯಾಕಂದರೆ ಅದು ಗ್ಯಾಸ್ ಸ್ವಲ್ಪ ಹಾಳಾಗಿತ್ತು. ಏನಾಗಿತ್ತಂದರೆ ಅದು ಸ್ವಲ್ಪ ಲೀಕ್ ಆಗ್ತಿತ್ತು. ನನಗೆ ಅದು ಗೊತ್ತಾಗ್ತಿರ್ಲಿಲ್ಲ ಲೀಕ್ ಆಗಿದ್ದು. ಸುಮ್ಮನೆ ನಾನು ಅಡುಗೆ ಮಾಡ್ತಾಯಿದ್ದೆ, ಅದು ಲೀಕ್ ಆಗಿ ಆಗಿ ಸ್ವಲ್ಪ ಸ್ಮೆಲ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನಾನು ಸ್ಲೋ ಬಿಟ್ಟಿದ್ದೆ. ಸೊ ಹಾಗಾಗಿ ಅದು ನಾವು ಸ್ಟಾರ್ಟ್ ಏನು ಮಾಡ್ತೀವಲ್ವ, ಸೊ ಅಲ್ಲಿಂದ ಸಡನ್ನಾಗಿ ಬೆಂಕಿ ಬಂದ್ಬಿಡ್ತು. ಸೊ ನಂಗೆ ಹಾಗಾಗಿ ತುಂಬ ಹೆದರಿದೆ. ಅವತ್ತು ನನ್ನ ಹಸ್ಬೆಂಡ್ ಕೂಡ ಇದ್ದರು. ಸ್ವಲ್ಪ ಧೈರ್ಯ ಮಾಡಿ ನಾನು ಆಫ್ ಮಾಡಿದೆ. ಇಲ್ಲಾಂದಿದ್ರೆ ಏನಾಗ್ತಿತ್ತು ಅಂತ ಗೊತ್ತಾಗ್ತಿರ್ಲಿಲ್ಲ ನನಗೆ. ಸೊ ಅದು ಬೆಂಕಿ ಎಲ್ಲ ಬಂದು ತುಂಬ ಹೆದರಿದೆ, ಕೈ ಕಾಲೆಲ್ಲ ನಡುಗ್ತಾ ಇತ್ತು. ಸೊ ಹಾಗಾಗಿ ಮೊನ್ನೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಆದಷ್ಟು ಹೆಣ್ಮಕ್ಳು ಫುಲ್ ಕೇರ್ಫುಲ್ಲಾಗಿ ಇರಿ. ಮತ್ತು ಆ ಪೈಪ್ ನಮ್ಮದು ಹೋಗಿತ್ತಂತೆ, ಡೇಟ್ ಮುಗ್ದಿತ್ತಂತೆ. ಸೊ ಅದಕ್ಕೋಸ್ಕರ ಅದನ್ನು ಕೂಡ ಚೇಂಜ್ ಮಾಡಿಸ್ಕೊಂಡು ಬಂದರು. ಅದು 3 ತಿಂಗಳೇನೋ ವ್ಯಾಲಿಡಿಟಿ ಇರುತ್ತೆ ಅದಕ್ಕೆ. 3 ತಿಂಗಳಿಗೊಮ್ಮೆ ಅದು ಎಷ್ಟಿರುತ್ತೆ ಅಷ್ಟಕ್ಕೊಮ್ಮೆ ಚೇಂಜ್ ಮಾಡಿಸ್ತಾ ಇರಬೇಕಂತೆ. ಸೊ ಅದಕ್ಕೆ ಅವ್ರು ಕೂಡ ಚೇಂಜ್ ಮಾಡಿಸ್ಕೊಂಡು ಬಂದರು. ಈಗ ಚಟ್ನಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅಕ್ಕಿ ಕೂಡ ರೆಡಿ, ಅಕ್ಕಿಯನ್ನು ಗ್ರೈಂಡ್ ಮಾಡಬೇಕು. ರೆಡಿ ಮಾಡಿಟ್ಟು ಅವ್ರನ್ನ ಪಿಕಪ್ ಮಾಡಲಿಕ್ಕೆ ಹೋಗಬೇಕು. ಹೋಗಿ ಬಂದಮೇಲೆ ಅವ್ರೇನು ತಗೊಂಡು ಬಂದಿದ್ದಾರೆ ಏನಿಲ್ಲ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇನ್ನೂ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ, ಹಾಗೆ ವೀಡಿಯೋನ ಎಂಡ್ ತನಕ ನೋಡಿ.
ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅವ್ರು ಕೂಡ ಬರ್ತೀನಿ ಬರ್ತೀನಿ ಅಂತ ತುಂಬ ದಿವಸದಿಂದ ಹೇಳ್ತಾನೆ ಇದ್ದರು, ಆದರೆ ಬರ್ತಾನೆ ಇರಲಿಲ್ಲ ಅವರು. ಸೊ ಆದರೂ ಇವತ್ತು ಬರ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಈಗ ಎಲ್ಲ ಮಿಕ್ಸರ್ಗೆ ಹಾಕಿ ಇಟ್ಟಿದ್ದೇನೆ. ಚೆನ್ನಾಗಿ ನೀರು ದೋಸೆನ ಫುಲ್ ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ. ಸೊ ಈ ಕಡೆ ಕೂಡ ಚಾನ ಸ್ವಲ್ಪ ಕುದಿಸಿ ಇಟ್ಟೋಗೋಣ, ಅವ್ರು ಬಂದ ಕೂಡಲೇ ಸ್ವಲ್ಪ ಬಿಸಿ ಮಾಡಿ ಕೊಡಲಿಕ್ಕೆ ಆಯಿತು ಅಂತ ಅಂದ್ಕೊಂಡು ಚಹಾ ಕೂಡ ಎಲ್ಲ ಮುಗಿಸಿ ಇನ್ನೇನು ಹೊರಡ್ತಾ ಇದ್ದೀವಿ. ಬೆಳಗ್ಗೆ ಸ್ವಲ್ಪ ಲೇಟಾಗೇ ಎದ್ವಿ, ಹಾಗಾಗಿ ಮುಖ ಎಲ್ಲ ಸ್ವಲ್ಪ ದಪ್ಪ ದಪ್ಪ ಆಗಿ ಹೋಗ್ಬಿಟ್ಟಿತ್ತು. ಅವರು 6:40ಗೆ ಬಂದುಬಿಟ್ರು.
A few moments later.
Welcome back friends. So ಎಲ್ಲ ಅಲ್ಲಿಂದ ಕರ್ಕೊಂಡು ಅವ್ರನ್ನ ಬಂದ್ವಿ. ಬಂದು ಈಗ ಮಲಗಿದ್ದಾರೆ. ನನ್ನ ಅಮ್ಮ ಮತ್ತು ತಂಗಿ ಅಷ್ಟೇ ಬಂದಿದ್ದು. ಅಪ್ಪ ಮತ್ತು ತಮ್ಮ ಬರಲಿಲ್ಲ, ಅಲ್ಲೇ ಇದ್ದಾರೆ ಊರಲ್ಲಿ. ಅವರಿಬ್ಬರೇ ಬಂದರು. ಕರ್ಕೊಂಡು ಬಂದು ಅವ್ರಿಗೆ ಕೂಡ ನೀರು ದೋಸೆ ಹಾಕಿ ಚಟ್ನಿನೂ ಮಾಡಿ ಕೊಟ್ಟೆ. ನನ್ನ ಹಸ್ಬೆಂಡು ಕೆಲಸ ನಿನ್ನೆನೇ, ಅಂದರೆ ಅವ್ರು ಹೇಳ್ದೇನೆ ಬಂದಿದ್ದಾರಲ್ವ, ಇಲ್ಲಾಂದರೆ ರಜೆ ಮಾಡ್ತಾಯಿದ್ರು. ಮತ್ತು ಹೋದರು ಅವರು, ಕೆಲಸಕ್ಕೆ ಹೋದರು. ಅಂದರೆ ನಿನ್ನೆನೇ ಹೇಳಿದ್ರಂತೆ ಅವರು ಬರಬೇಕು ನೀವು ಅಂತ. ಸೊ ಅದಕ್ಕೋಸ್ಕರ ಅವರು ಕೂಡ ಹೋದರು. ಸಾಯಂಕಾಲ ಹೇಗಿದ್ರು ಸ್ವಲ್ಪ ಬೇಗ ಬರ್ತೀನಿ ಅಂತ ಹೇಳ್ತಾಯಿದ್ರು, ಅವರು ಕೂಡ ಹೋದರು. ಸೊ ಇನ್ನೂ ಸ್ವಲ್ಪ ಚಟ್ನಿ ಉಳಿದಿದೆ, ಹಿಟ್ಟೆಲ್ಲ ಖಾಲಿಯಾಗಿದೆ. ಬಸ್ಸಲ್ಲಿ ಕೂಡ ಅವ್ರಿಗೆ ಏನೋ ಒಂಥರ ಫೀಲ್ ಆಗ್ತಾ ಇತ್ತಂತೆ, ಅಂದರೆ ವಾಮಿಟಿಂಗ್ ಅದೆಲ್ಲ ಇರುತ್ತಲ್ವ. ಸೊ ಅದಕ್ಕೋಸ್ಕರ ತುಂಬಾ ಸುಸ್ತಾಗಿತ್ತು ಅಂತ ಹೇಳ್ತಾಯಿದ್ರು. ಹಾಗಾಗಿ ತಿಂಡಿ ತಿಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ಆಮೇಲೆ ತಿಂಡಿ ತಿಂದರು, ಚಹಾ ಎಲ್ಲ ಕುಡಿದ್ರು, ಈಗ ಮಲ್ಕೊಂಡಿದ್ದಾರೆ. ಈಗ ಮಧ್ಯಾಹ್ನಕ್ಕೆ ನಾನು ಊಟ ಪ್ರಿಪೇರ್ ಮಾಡ್ಕೊಳ್ಬೇಕು. ಏನು ಮಾಡಬೇಕು ಅಂತ ನಾನು ಯೋಚನೆ ಮಾಡಿ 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 ಏನೋ ಒಂದು ಡಿಸೈಡ್ ಮಾಡಿದ್ದೀನಿ. ಅದು ಏನಂದರೆ, ಅನ್ನ ಮತ್ತು ತರಕಾರಿ ಸಾಂಬಾರನ್ನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ತರಕಾರಿ ಸಾಂಬಾರಿಗೆ ಬೇಳೆನ ಚೆನ್ನಾಗಿ ತೊಳೆದು ತಗೊಂಡಿದ್ದೀನಿ. ಅದಕ್ಕೆ ಈಗ ಕಟ್ ಮಾಡಿರುವ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈರುಳ್ಳಿನ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಆಲೂಗಡ್ಡೆನ ಕೂಡ ಚೆನ್ನಾಗಿ ಕ್ಲೀನ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದೆರಡು ಹಣ್ಣಾಗಿರೋ ಟೊಮೆಟೊನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹುಡಿ, ಹಾಗೆ ಸ್ವಲ್ಪ ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಸಾಂಬಾರು ಮಸಾಲಾನ ಕೂಡ ಹಾಕ್ಕೊಂಡು, ಎಷ್ಟು ಬೇಕಷ್ಟನ್ನು ಸಾಂಬಾರು ಮಸಾಲಾನ ಕೂಡ ಹಾಕ್ಕೊಂಡು, ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಫುಲ್ಲು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಪೇಸ್ಟ್ ಆಗೋ ತನಕ ಎಲ್ಲ ಕುದಿಸ್ಕೊಂಡು ನೋಡ್ತಾ ಇರ್ಬೋದು. ಇದಕ್ಕೆ ನಾವೀಗ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಮುಗೀತು, ತರಕಾರಿ ಸಾಂಬಾರು ರೆಡಿ ಆಗುತ್ತೆ. ಇದಕ್ಕೆ ಬೇಕಿದ್ದರೆ ಎಲ್ಲ ತರಕಾರಿನೂ ಹಾಕ್ಬೋದು. ನಾನು ತರಕಾರಿ ಎಷ್ಟಿತ್ತು ಅಷ್ಟು ಮಾತ್ರ ಹಾಕಿದ್ದೀನಿ.
ಇನ್ನು ಮಧ್ಯಾಹ್ನ ತಂಗಿ ಮತ್ತು ಅಮ್ಮ ಇಬ್ಬರು ಕೂಡ ಎದ್ದಿದ್ದರು. ಸೊ ಅವರಿಗೆ ಕೂಡ ಊಟಕ್ಕೆ ಹಾಕಿ ಕೊಟ್ಟೆ. ತರಕಾರಿ ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಅಮ್ಮ ಮತ್ತು ತಂಗಿನ ಕೂಡ ನಿಮಗೆ ತೋರಿಸ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೆ ಸ್ವಲ್ಪನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.